Hi, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರ ತಿಳ್ಕೊಂಡನು. ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಏನದಲ್ಲೇ ಮುಂಜಾನೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಕರೆಕ್ಟ್ 8 ಗಂಟೆ ಆಗೈತೆ ನೋಡ್ರಿ ಇವಾಗ. ಇವತ್ತಿನ ಕೆಲಸ ಏನಪ್ಪ ಅಂದ್ರೆ ರೀ, ತೊಗರಿ ಅಷ್ಟ ನಿನ್ನೆ ತುಂಬಿವ್ರಿ. ತೊಗರಿಯನ್ನು ಬಾಯಿ ಹಚ್ಚಿ ಇಡ್ಬೇಕಾಗೈತೆ ರೀ. ಇದ ನೋಡ್ರಿ, ತೊಗರಿ ಅದ ನೋಡ್ರಿ ಇಲ್ಲಿ. ಇಲ್ಲಿ ತೊಗರಿ ಸರಿ ಭಾಳ ಆಗಿಲ್ಲ, ಒಂದು ಸ್ವಲ್ಪ ನಾಲ್ಕೈದು ಆರು ಕಟ್ಟ ಆಗೈತಿ ಇಷ್ಟ ರೀ. ಒಂದು ವರ್ಷ ಕಷ್ಟಪಟ್ಟು ದುಡಿದ್ರು ಕೂಡ ನಮಗೆ ಫಲ ಸಿಗಲಿಲ್ಲ ರೀ. ಯಾಕಂದ್ರೆ ವರ್ಷ ಒಂದು 15ರಿಂದ 16, 17 ಚೀಲ ಕಟ್ಟ ಇದನ್ನು ಆಕೈತೆ ರೀ ತೊಗರಿ. ಇವತ್ತು ಈ ವರ್ಷ ಏನತ್ತಲ್ಲ, ಬರೀ 6 ಕಟ್ಟ ಆಗೈತೆ ರೀ. ನೋಡಿರಿ, ಬರೀ 6 ಕಟ್ಟ ಐತಿ. ಇಲ್ಲಿ ನೋಡ್ರಿ, ನನ್ನ ಹೆಂಡತಿ ಅಲ್ಲಿ ಆಡಿನ ಹಾಲು ಹಿಂಡಾತಾಳ ನೋಡ್ರಿ. ಹಾಲು ಹಿಂಡಾತಾಳು. ಮತ್ತು ನಮ್ಮ ಆಶೀಶ ಕಾಲು ಹಿಡ್ದಾನ ರೀ, ಯಾಕಂದ್ರೆ ಹಾಲು ಹಿಂಡು ಕೊಡಂಗಿಲ್ಲ.
ದ್ರಾಕ್ಷ ಹೋಗಿದ್ದೆ ನಾವು.
ಇಲ್ಲಿ ನೋಡ್ರಿ, ಹಾಲ ಹಿಂಡಾತಾಳ ನೋಡ್ರಿ. ಅಲ್ಲಿ ನೋಡ್ರಿ, ರಾಕ್ಯಾ ನೋಡ್ರಿ, ಹಾಲಿಗಾಗಿ ಕಾಯ್ಕೋತ ಕೂತಾನ. ಟಿಕೆಟ್ ನೋಡತಾನು ನೋಡ್ರಿ. ಹಾಲು ಹಿಂಡಾಕತ್ರ ಅಂದ್ರೆ ನೋಡ್ಕೊ ಒಟ್ಟು ಬೊಗಳದಾಕ ಶುರು ಮಾಡ್ತಾನೆ ರೀ. ಹಾಕೋ ತಕ ಸಮಾಧಾನ ಇಲ್ರಿ ಅವಂಗ. ಅದ್ರ ಜೊತೆ ರೊಟ್ಟಿ ಮಾಡಿ ಹಾಕಬೇಕ್ರಿ ನಾ. ನೋಡ್ಲೆ, ಅಲ್ಲಿ ಹಾಲು ಹಿಂಡಾಕತ್ತಾರು, ನೀವು ಇಲ್ಲಿ ಬೊಗಳಾಕತ್ತಾನ. ತರ್ತಾರ ತಡಿ ಒಂದಿಟ್ಟ, ನಾ ರೊಟ್ಟಿ ಅದು ಮಾಡಂಟ್ಲೆ ಹಾಕಾಕ ಬರ್ತೈತಿ. ಇಲ್ಲಿ ನಮ್ಮ ಪೃಥ್ವಿರಾಜ್ ನೋಡಿ ಆಟ ಆಡಾಕತ್ತಾನು. ಇಲ್ಲಿ ನೋಡ್ರಿ, ಎಮ್ಮಿ ಹಾಲನ್ನು ಹಿಂಡಿಟ್ಟಾಳ ನೋಡ್ರಿ. ಇನ್ನು ಏನು ಮಾಡ್ತಾರೆ, ಇಲ್ಲಿ ಗೌಳಿಗೆ ಹಾಲು ತುಂಬ ಬರ್ಬೇಕಲ್ರಿ. ಹಾಲು ತುಂಬ ಬರಂಟ್ಲೆ ಹಾಕ್ತೀವಿ ರೀ. 1 ಲೀಟ್ರ್ ಆಟ, 1 ಲೀಟ್ರ್ ಏನೈತ್ರಲ್ಲ ಮನೆಗೆ ಇಟ್ಕೋತೀವಿ, ತಿನ್ನಕ್ಕೆ ಬೇಕಲ್ರಿ ಮನ್ಯಾಗ. ಇನ್ನು ಅಡುಗೆ ಏನೂ ಮಾಡಿಲ್ಲ ರೀ, ಇನ್ನು ಅಡುಗೆ ಮಾಡ್ಬೇಕು ಇನ್ಮೇಲೆ. ನಮ್ಮ ಅಮೃತ ನೋಡ್ರಿ, ಶಾಲೆಗೆ ಹೋಗೋ ಮುಂಚೆನ ಹೋಮ್ವರ್ಕ್ ಮಾಡತ್ತಾಳ್ರಿ. ಈಗ ಹೋಮ್ವರ್ಕ್ ಮಾಡಿ ಏನು ಮಾಡತ್ತಮ್ಮ?
ಚಿತ್ರ ತೆಗಿತಾನೆ.
ಯಾವ್ದು?
ಸರಿದನ್ರಿ.
ಹ್ಞೂ, ಮಾಡು.
Hi.
Good morning.
Hi, good morning. Hello.
ಓದಾಕ್ತೇನ್ರಿ.
ತಂಡಿ ಐತೈತ್ರಿ, ತಂಡ್ಯಾಗ ನಡಗಲತ್ತಾಳ್ರಿ, ಫುಲ್ ನಡಗಲತ್ತಾಳ ನೋಡ್ರಿ. ನೋಡ್ರಿ ಕೈ ಅದು ಹೆಂಗೆ ನಡಗಲತ್ತ ನೋಡ್ರಿ. ನಮ್ಮ ಅಮ್ಮು ನೋಡ್ರಿ ಡ್ರಾಯಿಂಗ್ ತೆಗ್ದಾಳು ಮತ್ತು ಹೋಮ್ವರ್ಕ್ ಮಾಡ್ಯಾಳ ನೋಡ್ರಿ.
ಸ್ಕೂಲ್ನಾಗ ರೀ ಪೇಪರ್.
ಅಮ್ಮ ತೋರ್ಸಿ ಯಾವ್ಯಾವ ಮಾಡಿದೆ?
ಇಲ್ಲಿ ಅದಾರ್ರಿ ಇವಾಗ ಕೆಂಪೇಗೌಡ ಐತ್ರಿ, ಮತ್ತು ಇತಿಹಾಸ ಐತ್ರಿ, ಮತ್ತು ಕಾವಲು ಗೋಗುಪುರಿ, ಮತ್ತು ರೀ ಗೋಕಲ್ ಕೃಷ್ಣ.
ಹ್ಞೂ.
ಗೋಪಾಲ್ ಕೃಷ್ಣ ರೀ.
ಗೋಪಾಲ ಕೃಷ್ಣ ಗೋನ್. ಹ್ಞೂ, ತೋರ್ಸ್ ನೋಡೋಣ.
ತೋರ್ಸಲ ಚೋರ್ತೀನಿ.
ಹ್ಞೂ, ಹಾಂ,
ಶಾಂಕ್ ಐತಿ ನೋಡ್ರಿ. ಅಪ್ಪ, ಎಷ್ಟು ದಮ್ ಶಾಂಕ್ ಆಗೈತ್ರಿ.
ಚಲೋ ತಂಗಿಟ್ಕೋ. ಊಟ ಮಾಡ್ಯಾನ?
ಇಲ್ರಿ.
ಹ್ಞೂ, ಊಟ ಮಾಡ.
ಮಮ್ಮಿ
ಊಟ ಮಾಡಿ ಸಾಲಿ ಮಾಡತ್ತಾಳ, ಅಡುಗೆ ಮಾಡತ್ತಾಳ.
ಪಪ್ಪ ಹೊಡೆದೋಗಿರ್ ದಮ್ ಶಾಂಕ್ ಐತ್ರಿ. ಶಾಂಕ್ ಆಗೈತ್ರಿ.
ಹ್ಞೂ,
ಉಗಿದಿದ್ರಿ ಸಣ್ಣ ಶಾಂಕ್ ಐತ್ರಿ.
ಹಾಂ, ಹ್ಞೂ, ಆಯ್ತು.
ಅದು ಉಗಿದಿದ್ದು ಇಷ್ಟು ದಮ್ ಆಗೈತ್ರಿ. ಇಷ್ಟು ದಮ್ ಆಗೈತಿ.
ಅದಾಗಲಕ್ಕ ಇದು ಅಂತ ಬರ್ಲಿ ಅವ್ನು.
ನೋಡಿ, ಮುಂಜಾನೆ ಎದ್ದ ಕೂಡಲೇ ಎಷ್ಟು ದನಿಗೆ ಇದು ಇರತೈತ್ರಿ ನಮ್ಮ ಮನ್ಯಾಗ. ಯಾಕಂದ್ರೆ ಸಾಲಿಗೆ ಹೋಗ್ಬೇಕಲ್ರಿ ಮುಂಜಾನೆ, ಎಲ್ಲ ಹುಡುಗರು ಸಾಲಿಗೆ ಹೋಗಾವ. ಹಾಲು ಹಿಂಡೋದು ಮತ್ತು ಅಡುಗೆ ಮಾಡ್ಬೇಕ್ರಿ ಊಟಕ್ಕೆ ಎಲ್ಲ ಹುಡುಗರಿಗೆ. ಅಡುಗೆ ಏನು ಮಾಡತ್ತಿ ಸೋನಿ? ಅಡುಗೆ ಏನು ಮಾಡತ್ತಿ?
ದೋಸೆ.
ನೋಡ್ರಿ, ಸ್ಪೆಷಲ್ ದೋಸೆ ಐತ್ರಿ ಇವತ್ತು. ದೋಸೆ ಮಾಡಾಕತ್ತಾಳ ಎಲ್ಲರಿಗೆ. ದೋಸೆ, ಬಟಾಟೆ ಚಟ್ನಿ ಮತ್ತು ಸಾಂಬಾರು ಕೂಡ ಮಾಡ್ಯಾಳ ನೋಡ್ರಿ ಇಲ್ಲಿ.
ಇದು ನೋಡ್ರಿ ಮಜ್ಜಿಗೆ ಸಾರಿ.
ಮಜ್ಜಿಗೆ ಸಾರು ಮಾಡ್ಯಾಳ. ಇಲ್ಲಿ ಏನೈತಿ, ಬಟಾಟೆ ಚಟ್ನಿ ಅದ ರೀ. ಅಲ್ಲಿ ದೋಸೆಗೆ ಹಿಟ್ಟು ರೆಡಿ ಮಾಡ್ಯಾಳ, ತೋರ್ಸೋಣ. ನೋಡ್ರಿ, ದೋಸೆ ಹಿಟ್ಟು ಚಟ್ನಿ ರೆಡಿ ಮಾಡ್ಯಾಳು.
ನೀ ತಾಟ ಒಂದ್ ಬಟ್ಲ ತಗೋ.
ಮುಂಜಾನೆ ಕೆಲಸ ಭಾಳ ಇರ್ತಾವಲ್ಲ. ಮುಂಜಾನೆ ಎದ್ದ ಕೂಡಲೇ ಕಸ ಮುಸುರಿ ಎಲ್ಲ ಮಾಡ್ಕೊಂಡು, ಜಳಕ ಮಾಡ್ಕೊಂಡು ಅಡುಗೆ ಮಾಡ್ಬೇಕಾದ್ರೆ ಟೈಮು ಭಾಳ ಆಕೈತಿ. ನೋಡ್ರಿ, ನಮ್ಮ ಅಮ್ಮ ತಂಡ್ಯಾಗ ಡ್ಯಾನ್ಸ್ ಮಾಡತ್ತಾಳು. ಹ್ಞೂ, ಮ್ಯಾಲೆ ಹೋಗ್ಬಿಡ ಹಂಗೆ ಗಂಟೆ. ನೋಡ್ರಿ, ಇವತ್ತು ತೊಗರಿ ಗೊಳೆ ಮಾಡೀವ್ರಿ ಅಷ್ಟ. ಇನ್ನೂ ಸ್ವಲ್ಪ ಐತ್ರಿ, ನಾಳೆ ಮುಂಜಾನೆ ಮಾಡ್ತೀವಿ. ಯಾಕಂದ್ರೆ ಕತ್ಲಾಗೈತಿ ಈಗ. ಎಲ್ಲಾರು ತೊಗೊಂಬರತ್ತಾರ ನೋಡ್ರಿ.
ಬಾಹುಬಲಿ ಸೆಕೆಂಡ್ ಬಾಹುಬಲಿ.
ಪೃಥ್ವಿರಾಜ್ ನೋಡ್ರಿ ಹೆಂಗೆ ತೊಗೊಂಬರತ್ತಾರ. ಅವನಕ್ಕಿಂತ ವಜ್ಜೆ ಐತೆ.
ಮುಂಜಾನೆ.
ನೋಡ್ರಿ, ಇವತ್ತು ಇಷ್ಟೆಲ್ಲ ಗೊಳೆ ಮಾಡಿದ್ವಿ ನೋಡ್ರಿ. ಮನೆಯವ್ರು ಎಲ್ಲರೂ ಕೂಡಿ ತೊಗರಿ ಗೊಳೆ ಮಾಡೀವ್ರಿ. ಈಗ ಒಂದೇ ಜಾಗನ್ಯಾಗ ಗೊಳೆ ಮಾಡ್ಬೇಕಲ್ರಿ, ರಾಶಿ ಮಾಡಕ್ಕೆ ಹಾಕೀವ್ರಿ. ಮತ್ತು ನಾಳೆ ಅಷ್ಟು ಮುಂಜಾನೆ ಹೋಗಿ ಗೊಳೆ ಮಾಡ್ತೇವ್ರಿ.
ಆದರೂ ಒಂದೊಂದು ವರ್ಷ ಕಷ್ಟಪಟ್ಟು ರೀ ಬೆಳೆ, ಯಾಕಂದ್ರೆ ಯಾಕೋ ಏನೋ ಬರಲಿಲ್ಲ ರೀ. ಮಳೆ ಇರಲಿಲ್ಲ, ಮಳೆ ಬರಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಏನೈತ್ರಿ, ಒಣ ಹಾಕಿದ್ದೀವಿ ರೀ. ಒಂದು ದಿವಸ ಒಣ ಹಾಕಿದ್ದೀವಿ, ತುಂಬಲಾಕತ್ತಾರು.
ಇಟ್ಟ ರಗಡ ಹಾಕ್ತಿರ್ಬೇಕಳ ರಗಡಾಕ.
ತುಂಬಲಾಕತ್ತಾರ ತೊಗರಿ.
ಹ್ಞೂ.
ನಮಗೂ ಭಾಳ ಬೇಸರ ಆತು ರೀ, ಯಾಕಂದ್ರೆ ವರ್ಷದ ಬೆಳೆ ಭಾಳ ಹೊಂದಲಿಲ್ಲ. ಯಾಕಂದ್ರೆ ಮಳೆನೂ ಆಗಿದ್ದಿಲ್ಲ ರೀ, ಭಾಳ ಬೆಳೆನೂ ಬರಲಿಲ್ಲ.
ಮತ್ತು ಆರ ತುಂಬಿದ್ದು
ಏನ ಇಲ್ಲಿದಾವಲ್ಲ.
6 ಚೀಲ ಆಗೈತೆ ರೀ, ಬರೀ 5-6 ಕಟ್ಟಾರಿ ಅದು.
ಮತ್ತೆ ಯಾರು ತುಂಬ್ತಾನೆ?
ವರ್ಷ ಜಾಸ್ತಿ ಆಕೈತಿ, ಭಾಳ ಆಕೈತಿ ವರ್ಷ.
ಇದ್ರ ನಾವು ಬಿಚ್ಚಿ ಬಿಚ್ಚಿ ತುಂಬಿದ್ದು ಅದಾವು ಏಳು.
ಅರ್ಧ ಅರ್ಧ ತುಂಬಿದ್ದು.
10-15 ಕಟ್ಟ ಆಕೈತೆ ರೀ. ಈಗ ನೋಡ್ರಿ, ಒಟ್ಟು 6 ಕಟ್ಟ ಆಗೈತಿ. ಇದ್ರಾಗ ನಾವು ತೃಪ್ತಿ ಪಡ್ಬೇಕು ರೀ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ ಅನ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದನು. ಇವತ್ತೊಂದು ಸ್ಪೆಷಲ್ ರೆಸಿಪಿ ಏನಂದರೆ ಮಜ್ಜಿಗೆ ಸಾರ ಯಾವ ಥರ ಮಾಡೋದು, ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೋ, ಯಾವ ಥರ ಇಲ್ಲ ಅಂತೇಳಿ ನೋಡೋಣ್ರಿ. ಈಗ ಅದಕ್ಕೆ ಏನೇನು ಹತ್ತತಿ, ಏನೇನು ಇಲ್ಲ ಅಂತ ನೋಡೋಣ ಬರ್ರಿ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಅಲ್ಲಿ ಹೋಗಿ, ಅಲ್ಲಿ ಇದು ಪೆರುಗಿಡದಾಗ ಹೋಗಿ ಮೆಣ್ಸಿನ್ಕಾಯಿ ತೊಗೊಂಬರ್ಬೇಕು ಶಿವ. ಒಂದು ನಾಲ್ಕು ತೊಗೊಂಬರ್. ಎಷ್ಟು ತಾಟ್ ಹರ್ಕೊಂಡ್ ಬಂದ್ಬಿಡು.
ಗಿಡ ಕಿತ್ಕೊಂಡ್ಬರ್ತೀನಿ.
ಬೇಡ.
ಏನು ಮಾಡತ್ತಿ ಈಗ?
ಬೆಳ್ಳುಳ್ಳಿ ಹಸು ಮಾಡ್ಕೊತನ್ರಿ.
ಅಕ್ಕ ನೋಡ್ರಿ, ಬೆಳ್ಳುಳ್ಳಿನ ಹಸನ ಮಾಡಾಕತ್ತಾಳು.
ಇವಾಗ ಬೆಳ್ಳುಳ್ಳಿ ಹಸು ಮಾಡಿ ನೋಡ್ರಿ. ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ನಾನು ಮುಂಚೆನ ಕೊತ್ತಂಬರಿ ತೊಗೊಂಡು ನೋಡ್ರಿ.
ಮೆಣಸಿನ್ಕಾಯಿ
ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ತೊಗೊಂಡೆ ನೋಡ್ರಿ. ಇವಾಗ ಮೆಣಸಿನ್ಕಾಯಿ ತೊಗೊಂಡು ನೋಡ್ರಿ.
ಈಗ ಮಜ್ಜಿಗೆದಿಂದ ಒಂದು ಸಾಂಬಾರು, ಒಳ್ಳೆ ಸಾಂಬಾರು ರೀ, ಮಸ್ತ್ ಆಕೈತ್ರಿ ಸಾಂಬಾರು.
ದೋಸೆ ಒಳಗಾಗಲಿ ಪಡ್ಡು ಒಳಗೆ ತಿನ್ಲಾಕ ಭಾಳ ಮಸ್ತ್ ಟೇಸ್ಟ್ ಇರ್ತೈತಿ. ಇವಾಗ ನೋಡ್ರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿಗೆನ ಮಿಕ್ಸ್ ಮಾಡಿ ಒಟ್ಟು ಜಜ್ಲಾತನ್ರಿ ನಾ ಈಗ.
ಚಲೋ ತಂಗ ಚದುಕೋ ಅಲ್ಲ. ಮಜ್ಜಿಗೆ ಅಂತೂ ಸೂಪರ್ ಅದಾವ್ರಿ. ದೇಹಕ್ಕೆ ತಂಪು ಕೂಡ ಮಜ್ಜಿಗೆ. ಮಜ್ಜಿಗೆ ತಿನ್ನೋದ್ರಿಂದ ಏನೈತಲ್ಲ ದೇಹ ತಂಪು ಆಕೈತಿ. ಈಗ ಬೇಸಿಗೆ ದಿನ ಆಯ್ತಲ್ರಿ, ಈ ಬೇಸಿಗೆ ದಿನದಾಗ ಏನೈತಲ್ಲ ಮಜ್ಜಿಗೆ ತಿಂದೀವಿ ಅಂದ್ರೆ ದೇಹ ಕೂಡ ತಂಪಾಗಿರ್ತೈತಿ. ಅದಕ್ಕಾಗಿ ಮಜ್ಜಿಗೆ ಸಾರನ್ನು ಮಾಡಾಕತ್ತೀವಿ ರೀ. ನೋಡ್ರಿ, ಇಲ್ಲಿ ಕರಿಬೇವಿನ ಗಿಡನೂ ಇದೆ. ಇಲ್ಲೇ ತಪ್ಪಲ ತಗೋತೀವಿ ನೋಡ್ರಿ.
ಇವಾಗ ನೋಡ್ರಿ, ಒಂದೆರಡು ಸ್ಪೂನ್ ಆಗಷ್ಟ ನಾನು ಎಣ್ಣೆ ತೊಗೊಂಡನು. ಇವಾಗ ನೋಡ್ರಿ, ಸಾಸ್ಮಿ ತೊಗೊಂಡು ನಾನು. ಸಾಸ್ಮಿ ಇವಾಗ ಎಣ್ಣೆ ಕಾದತಿ, ಇವಾಗ ಹಾಕಿ ನೋಡ್ರಿ. ಇವಾಗ ಕರ್ಬೇವು ತೊಗೊಂಡು ನೋಡ್ರಿ, ಕರ್ಬೇವು ಹಾಕ್ತಾನ.
ಗಾಳಿ ಜಾಸ್ತಿ ಭಾಳ ಬಿಡತ್ರಿ, ಅದಕ್ಕಾಗಿ ಉರಿ ಒಂದು ಸ್ವಲ್ಪ ಸರಿಯಾಗಿ ಹತ್ತವಲಾಗೈತಿ.
ಇವಾಗ ನೋಡ್ರಿ, ಮೆಣಸಿನ್ಕಾಯಿ ಆಮೇಲೆ ಜೀರಿಗೆ ಅದೆಲ್ಲ ಬೆಳ್ಳುಳ್ಳಿ ಜಜ್ಜಿಟ್ಟಿನಿಲ್ರಿ, ಇವಾಗ ಹಾಕ್ಲಾತೀನಿ ನೋಡ್ರಿ. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ. ಕುಡಿಯಾಕ ಇಟ್ಕೋ.
ಒಂದು ಸ್ವಲ್ಪ ಇಟ್ಕೊಂಡಾಳ್ರಿ ಅದನ್ನು, ಕುಡಿಲಾಕ ಬೇಕತ್ತ ಇಟ್ಕೊಂಡಾಳ್ರಿ ಅದನ್ನು.
ಮಜ್ಜಿಗೆ ಸಾಂಬಾರು ಹೆಂಗೆ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ನಾವು ಸಾಂಬಾರನ್ನ ಮಾಡೀವ್ರಿ. ನೋಡ್ರಿ, ಒಂದು ಸ್ವಲ್ಪ ಅಡುಗೆ ಮಾಡೋದ್ರಾಗ ಏನಾಗೈತಿ, ಬೆಂಕಿ ಕೈಗೆ ತಾಗೈತಿ, ಒಂದು ಸ್ವಲ್ಪ ಗುಳಿದೈತ್ರಿ ಕೈಗೆ. ಎಲ್ಲದೈತಿ ನೋಡೋಣ. ಅಲ್ಲಿ ನೋಡ್ರಿ, ಸ್ವಲ್ಪ ಬೆಂಕಿ ಗುಳಿದೈತಿ.
ನಂತರೂ ಇದೇ ಥರ ನಾವು ತಿರುಗಬೇಕಾಕತಿ. ನೀವು ಹಂಗ ಕೈ ಬಿಟ್ಟ ಈಗ ಹಂಗ ಇಟ್ಕೋತೀವಿ ಅಂದ್ರ ಅದು ಮಜ್ಜಿಗೆ ಒಡೆದು ಬಿಡ್ತೈತಿ. ಒಡಿತಂದ್ರ ಅಂದ್ರ ಸರಿ ಹೋಗಲ್ಲ, ನಮ್ಗೆ ತಿನ್ಲಾಕನು ಅನ್ಸಂಗಿಲ್ರಿ. ನೋಡ್ರಿ, ಈ ತರ ನಾವು ಬಿಡಲ್ದ ತಿರುಗಬೇಕು, ಅಂದ್ರ ಮಜ್ಜಿಗೆ ಒಡ್ಯಂಗಿಲ್ಲ. ಅದ್ರ ಸಲಿಗೆ ನಾನು ಈ ತರ ಕೈ ಬಿಡಲ್ದನ ತಿರ್ಲಾತೀನಿ ನೋಡ್ರಿ. ದೋಸೆ ಒಳಗಾಗ್ಲಿ, ಪಡ್ ಒಳಗಾಗ್ಲಿ, ಆಮೇಲೆ ಜೋಳದ ರೊಟ್ಟಿ ಇರ್ತಾವಲ್ರಿ ಅದ್ರ ಒಳಗಾಗ್ಲಿ ಭಾಳ ಮಸ್ತ್ ಅಂದ್ರ ರೆಸಿಪಿ ಐತ್ರಿ ಇದು. ನೀವು ಕೂಡ ಇವಾಗ ನಾನು ಉಪ್ಪು ಹಾಕ್ಲತ್ತೀನಿ ನೋಡ್ರಿ.
ಮಜ್ಜಿಗೆ ಒಂದು ಸ್ವಲ್ಪ ಉಪ್ಪು ಇರ್ತಾವ ಕರೆ, ಉಪ್ಪು ಹಾಕಬೇಕ್ರಿ. ಉಪ್ಪು ಯಾಕೆ ಹಾಕ್ತಾರಂತ ಅನ್ಕೋಬೇಡ್ರಿ, ಉಪ್ಪು ಹಾಕ್ಲಕ್ಕ ಬೇಕು ಅದಕ್ಕೆ. ಉಪ್ಪು ಹಾಕಿದ್ರೆ ರುಚಿ ಇರ್ತದೆ ಜಾಸ್ತಿ. ನೋಡ್ರಿ, ಮಜ್ಜಿಗೆ ಸಾಂಬಾರ ರೆಡಿ ಆಗೈತಿ ನೋಡ್ರಿ. ಸಾರ ಕೆಳಗೆ ಇಳಿಬಿಟ್ಟ ನೋಡ್ರಿ. ಟೇಸ್ಟ್ ಆಗೈತೆ ನೋಡು. ನೋಡ್ರಿ, ಮಜ್ಜಿಗೆ ಉಳ್ಸಿಳಲ್ರಿ, ಆ ಮಜ್ಜಿಗೆ ಕುಡಿಯತ್ತಾಳ ನೋಡ್ರಿ. ಮಜ್ಜಿಗೆ ಸಾಂಬಾರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಜೊತೆ ಕಮೆಂಟ್ ಮಾಡಿರಿ. ಕಮೆಂಟ್ ಜೊತೆ ಮತ್ತೇನು ಮಾಡಿದ್ರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಒಂದು ಕಪ್ ಅಲ್ಲ ಮತ್ತು ಇನ್ನೊಂದು ಕಪ್ ಕೂಡ ಕುಡಿಯತ್ತಾಳು. ರುಚಿನೂ ಇರ್ತಾವ್ರಿ ಮಜ್ಜಿಗೆ. ನೋಡಿರಿ, ಮಜ್ಜಿಗೆ ನೋಡಿದ ಕೂಡಲೇ ನಿಮಗೂ ಕೂಡ ತಿನ್ನಬೇಕು ಅನಿಸ್ತಿರ್ಬೇಕು. ನೀವು ಕೂಡ ಮನ್ಯಾಗ ಹೋಗಿ ಮಾಡಿರಿ. ಮಾಡಿ ತಿಂದ ಮೇಲೆ ನಮ್ಮ ಕಮೆಂಟ್ದಾಗ ತಿಳಿಸ್ರಿ ಹೆಂಗೈತೆ ಅನ್ನೋದನ್ನು.
ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೊಂದು ಒಳ್ಳೆ ರೆಸಿಪಿ ಒಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.